ಹೆಮ್ಮೆಯ ಅಧಿಕಾರಿ ಮಹಂತೇಶ್ ಬೀಳಗಿರವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ. ಶ್ರೀರಾಮನಗರದ ಚಿಲುಕೂರಿ ನಾಗೇಶ್ವರರಾವ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ದಿನಾಂಕ 26-11-2025ರಂದು ಹೆಮ್ಮೆಯ ಐಎಎಸ್ ಅಧಿಕಾರಿ ಮಹಂತೇಶ್ ಬೀಳಗಿಯವರು ಅಪಘಾತಕ್ಕೆ ತುತ್ತಾಗಿ ಆಕಸ್ಮಿಕ ಮರಣ ಹೊಂದಿದ್ದರಿಂದ ಕಾಲೇಜಿನಲ್ಲಿ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಆ ಅಮರ ಚೇತನವನ್ನು ನೆನೆದು ಒಂದು ನಿಮಿಷ ಮೌನಾಚರಣೆಯನ್ನ ಸಲ್ಲಿಸಲಾಯಿತು. ತದನಂತರ ಮಾತನಾಡಿದ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀ ಕರಿಗುಳಿಯವರು ದೇಶ ಕಂಡ ಹಾಗೂ ಕರ್ನಾಟಕದ ಶ್ರೇಷ್ಠ ಅಧಿಕಾರಿಗಳೊಬ್ಬರು ಎಂದರು. ದಾವಣಗೆರೆ ಜಿಲ್ಲಾಧಿಕಾರಿಗಳಾದ ಮಹಂತೇಶ್ ಬೀಳಗಿಯವರ ಕರ್ತವ್ಯ ಪರತೆಯನ್ನು ಹಾಗೂ ಅವರ ನಿಷ್ಠೆ ಎಂಥದ್ದಿತ್ತೆಂದು ತಿಳಿಸಿದರು. ಹಾಗೂ ಜೀವನದಲ್ಲಿ ಹಲವಾರು ಕಷ್ಟಗಳಿಂದ ಹೋರಾಡಿ ದೇಶದ ನಾಗರಿಕ ಸೇವೆಯ ಉನ್ನತ ಹುದ್ದೆಗೆ ಆಯ್ಕೆಯಾದ ಅವರು ಸಾವಿರಾರು ಯುವಕರಿಗೆ ಸ್ಫೂರ್ತಿಯ ಚಿಲುಮೆಯಂತಿದ್ದವರು. ಅವರ ಅಗಲಿಕೆ ನಾಡಿಗೆ ತುಂಬಲಾರದ ನಷ್ಟವಾಗಿದೆ. ಅವರ ಆತ್ಮಕ್ಕೆ ಚಿರಶಾಂತಿ ಕೋರಿ ಪ್ರಾರ್ಥಿಸಿದರು. ಕಾರ್ಯಕ್ರಮವನ್ನು ಸಹಾಯಕ ಪ್ರಾಧ್ಯಾಪಕರಾದ ಶಂಕರಪ್ಪ ಎಂರವರು ನಡೆಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಅಧ್ಯಾಪಕರಾದ ಡಾಕ್ಟರ್ ಸರ್ಫರಾಜ್ ಅಹಮದ್ ರವರು, ಡಾಕ್ಟರ್ ಶಶಿಕುಮಾರ್ ಹಾಗೂ ಸಹಾಯಕ ವಿರೂಪಾಕ್ಷ ಕೆ, ಉಪನ್ಯಾಸಕರಾದ ಈಶಪ್ಪ ಮೇಟಿ, ಶ್ರೀಮತಿ ರಾಧಾ, ಆಡಳಿತ ಸಿಬ್ಬಂದಿಯವರಾದ ಜಬೀನಾ ವಿನಾಯಕ್, ಸಿಬ್ಬಂದಿಯಾದ ಶಾಂತಿ ಚಿನ್ನವರ ಪ್ರಸಾದ್, ಶರಣಬಸವ ಹಾಜರಿದ್ದರು.